Correct.
But yeah, I'm paid good enough like.
ಹಾಂ ಹಾಂ ಏನೆಲ್ಲ ಬದಲಾವಣೆಗಳಾಗಿದೆ ಅಂದರೆ ಫಿನಾನ್ಷಿಯಲಿ ಲೈಫಲ್ಲಿ ಆಫ್ಟರ್ ಸೀತಾರಾಮ?
ಸ್ವಲ್ಪ ಹುಡುಗಾಟದಲ್ಲಿ ಒಂದು ಐದಾರು ಕಾರ್ ತೆಗೆದ್ಬಿಟ್ಟೆ.
ಓ, ಐದಾರು ಕಾರ್ಸ್. ಓಕೆ, ಯಾವುದೆಲ್ಲ ಕಾರ್ ಇದೆ ನಿಮ್ಮ ಹತ್ರ ಹೇಳಿ?
ಇವಾಗೆಲ್ಲ ಮಾರ್ಬಿಟ್ಟು ಎರಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಲಿಮಿಟೆಡ್ ಎಡಿಷನ್ ಅಕಾರ್ಡ್ ಇಟ್ಕೊಂಡಿದ್ದೀನಿ, three point five litre V six ಇಂಜಿನ್ದು.
ಓ ಓ ಓಕೆ.
ಆಮೇಲೆ ಒಂದು ಆಡಿ ಆಡಿ ಕೊಟ್ಬಿಟ್ಟೆ ರೀಸೆಂಟಾಗಿ.
ಹ್ಞೂ ಹ್ಞೂ
ಆಮೇಲೆ ಜಿಪ್ಸಿ ಜಿಪ್ಸಿನೂ ಕೊಟ್ಬಿಟ್ಟೆ.
ಓಕೆ
ಆಮೇಲೆ ಒಂದು ಇದಿತ್ತು, ಕ್ಯಾಮ್ರಿ ಇತ್ತು ಕ್ಯಾಮ್ರಿ ಇತ್ತು ಕ್ಯಾಮ್ರಿನೂ ಕೊಟ್ಬಿಟ್ಟೆ.
ಓಕೆ ಹಾಂ ಹಾಂ
ಸೊ ಇವಾಗ ಜಸ್ಟ್ ಒಂದು ಅಕಾರ್ಡು, ಆಮೇಲೆ ಒಂದು ಮಹೇಂದ್ರ ತಾರ್ ತೊಗೊಂಡಿದ್ದೀನಿ.
ಓಕೆ, ನೀವು ಕೊಟ್ಬಿಟ್ಟೆ ಅಂತ ಹೇಳಿದ್ರೆ ಅಂದರೆ ಸಾಕಾಯ್ತು ಅದು. ಓಕೆ, ಅದು
ಗುರು, ನಾನು ಆ್ಯಕ್ಚುಲಿ ಪಾರ್ಕಿಂಗಿಗೆ ಹದಿನೈದು ಸಾವಿರ ಕಟ್ತಿದ್ದೆ. ಸೊ ನನಗದು ಎಲ್ಲ ಜಾಸ್ತಿ ಆಗೋಯ್ತು, ಶೋಕಿ ಜಾಸ್ತಿ ಆಯಿತು ಅಂದ್ಬಿಟ್ಟು ಕಟ್ ಮಾಡೋಣ, ಇದು ಬೇಡ ಸಾಕಿ ಲೈಫ್ ಸ್ಟೈಲ್ ಅಂದ್ಬಿಟ್ಟು ಎಲ್ಲ ಕೊಟ್ಬಿಟ್ಟೆ.
ಹಾಂ ಓ
ಯಾ, ಅದು ನನ್ನ ಆಡಿ ಕೂಡ ನನ್ನೊಬ್ಬ ಝೀ ಎಂಪ್ಲಾಯಿಗೆ ಕೊಟ್ಟಿದ್ದು, ಸನಲ್ ನಾಯರ್ ಅಂತ ನನ್ನ ಫ್ರೆಂಡ್ ಒಬ್ಬ, ಅವನೇ ತೊಗೊಂಡಿದ್ದು, ಝೀ ಅವರೇ ತೊಗೊಂಡಿದ್ದೆ.
ಹ್ಞೂ ಹ್ಞೂ ಹೌದಾ, ನೈಸ್. ಸೊ ಹಾಗೆ, ಸೊ ಮನೆ ಎಲ್ಲ ತಗೊಂಡ್ರಾ ಅಥವಾ ಏನ?
ಇವಾಗ ಮನೆ ಕಟ್ಟಿಸ್ತಾ ಇದ್ದೀನಿ ಕೂರ್ಗಲ್ಲಿ. ಯಾ ಯಾ ಊರಲ್ಲಿ ಕಟ್ಟಿಸ್ತಾ ಯಾ ಇತ್ತು ಒಂದು ಸೈಟ್ ತೆಗ್ದಿದ್ದೆ ಮುಂಚೆ, ಅದು ಅದರಲ್ಲೇ ಇವಾಗ ಕಟ್ಟಿಸ್ತಾ.
ಕೂರ್ಗಲ್ ಊರಲ್ಲಿ, ಸ್ವಂತ ಊರಲ್ಲಿ. ಓಕೆ ಓಕೆ ಹ್ಞೂ ಹ್ಞೂ ನೈಸ್. ನಿಮ್ಮ ತಾಯಿಯವರು ಮತ್ತು ನಿಮ್ಮ ಸಿಬ್ಲಿಂಗ್ಸ್ ಇದ್ದಾರಾ ನಿಮ್ಗೆ ಯಾರಾದರೂ?
ಹಾಂ, ಅಕ್ಕ ಇದ್ದಾರೆ.
ಓಕೆ
ಅಕ್ಕ she's in she settled in Bombay.
Okay
ಈಗ ಅಕ್ಕನ ಮಗನ ನಾವು ಕಾಪ್ಸಲ್ಲಿ ಇದಕ್ಕೆ ಹಾಕ್ತಾ ಇದ್ವಿ, ಬೋರ್ಡಿಂಗ್ ಹಾಕ್ತಾ ಇದ್ವಿ.
ಕರೆಕ್ಟ್, ಆಗಲೇ ಹೇಳಿದ್ರಲ್ಲ, ಕರೆಕ್ಟ್.
ಯಾ ಯಾ
ಓಕೆ, ತಾಯಿಯವರು ಒಬ್ಬರೇ ಈಗ ಮನೇಲಿ ಇರೋದಲ್ಲ?
ಇಲ್ಲ, ಇವಾಗ ನಾನು ಒಬ್ಬನೇ, ಅಪ್ಪ ಅಮ್ಮ ಎಲ್ಲ ಕೊಡಗಲ್ಲಿ, ನಾನು ಒಬ್ಬನೇ ಇದ್ಬಿಟ್ಟು ಆಲ್ಮೋಸ್ಟ್ ಆಯ್ತು.
ಓಕೆ, ಕೊಡಗಲ್ಲೇ.
ನನ್ನ ಸೆಕೆಂಡ್ ಪಿ ಯು ಸಿನೇ ಸೆಕೆಂಡ್ ಪಿ ಯು ಸಿ ಆಗಿದ ತಕ್ಷಣ I start staying alone.
okay. ಹ್ಞೂ
Parents ಅಂತೂ ಪಾಪ ನನ್ನನ್ನು ಇಂಟರ್ಫಿಯರೇ ಮಾಡ್ತಾ ಇರಲಿಲ್ಲ.
ಕೇಳಿಲ್ಲ ಅವ್ರೇನು ಇದು ಏನು ಅಲ್ಲಿ ಜಾಬ್ ಎಲ್ಲ ಬಿಟ್ಟು ಬರ್ತಾ ಇದೆಯಲ್ಲ ಏನಿದು ಅದೇನು ಕೇಳಿಲ್ವ ಅವರು?
ಓ ಅದೆಲ್ಲ ಇದು ಯಾರ ಮನೇಲಿ ಇರಲ್ಲ ಹೇಳಿ, ಫುಲ್ ಟಾರ್ಚರ್, ಇಮೋಷ್ನಲ್ ಅತ್ಯಾಚಾರ, ಒಬ್ಬನೇ ಮಗ ನೀನು ಹಿಂಗೆ ಹಾಳಾಗ್ಬಿಟ್ರೆ ಹೆಂಗೆ ಅಂತ ಇದೆಲ್ಲ ಇತ್ತು.
ಹಾಂ
But yeah, there was a time like ನನ್ನ ಅಪ್ಪ ಅಮ್ಮ ತುಂಬ they were worried because obviously ಇವಾಗ ಯಾವುದೇ ನಿಮ್ಮ ಮಕ್ಕಳಾಗಿರ್ಬೇಕಾದ್ರೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಬೆಳೀತಿರ್ಬೇಕಾದ್ರೆ ಆಫೀಸ್ ಜಾಬಲ್ಲಿ ಇದೆ earning around like one point five lakhs, two lakhs, you also somewhere feel insecured ಅಲ್ವಾ?
ಹ್ಞೂ ಕರೆಕ್ಟ್. ಹಾಂ ಹ್ಞೂ ಹ್ಞೂ ಹೌದು.
ನಾವು ಅವ್ರು ನಮ್ಮ ಫ್ರೆಂಡ್ಸ್ ಅಂದರೆ ಹೊಟ್ಟೆ ಕಿಚ್ಚುಪಡಲ್ಲ, ನಿಮಗೆಲ್ಲೋ ಅನ್ಸುತ್ತೆ ನನ್ನ ಫ್ರೆಂಡ್ ನೋಡು ಅಷ್ಟು ದುಡಿತಾ ಇದೆ, ನನಗೇನು ಮಾಡೋಕ್ಕಾಗ್ತದೆ. I was always driven in my life. ನನಗೆ ಏನಂದ್ರೆ ನನ್ನ ಮುಂಚೆ ಚಿಕ್ಕವನಲ್ಲಿ ಇರ್ಬೇಕಾದ್ರೆ I was very career oriented.
ಹ್ಞೂ
ನನಗೆ ಹಿಂಗಾಗಬೇಕು, I want make money, I want become rich ಅಂತ.
ಹ್ಞೂ
So I was always like that. So like yeah, Seetharama gave me all that support and it it stood behind me. Like ನನಗೆ ಗಾಡ್ ಫಾದರ್ ಆಗಿ ನಿಂತಿದ್ದೆ, ಲೈಕ್ ಕಮ್ ಬ್ಯಾಕ್ ಅಲ್ಲದು ಅಂದರೆ Raghavendra Hunsur sir.
ಹ್ಞೂ
So I I give all this credit to Raghavendra Hunsur sir.
correct. ಹ್ಞೂ ಮನೇಲಿ ತಾಯಿಯವ್ರದ್ದೆಲ್ಲ ರೆಸ್ಪಾನ್ಸ್ ಹೆಂಗಿತ್ತು ಸೀರಿಯಲ್ಗೆ?
Yeah, it was crazy. Like they like ಅಮ್ಮ ನಾನು ಹಳೇದು ಮಾಡ್ತಿರ್ಬೇಕಾದ್ರೂ ಅಷ್ಟು ಅವ್ರಿಗೆ, because ಅದು obviously it is a female oriented story, male oriented ಅಲ್ಲ.
ಹಾಂ ಹಾಂ correct. ಹೌದು
ಸೊ ರಾಮನ್ ಪಾತ್ರ ಬಂದ್ಬಿಟ್ಟು ಅವ್ನು ಎಲ್ಲ ಕಡೆ ಇರ್ತಿದ್ದ, ಆ ಹುಡುಗಿ ಮನೆಯಲ್ಲೂ ಇರ್ತಿದ್ದ. So I have more I had more maximum screen space.
ಹೌದು.
So ನಾನು ಎಲ್ಲ ಫ್ಯಾಮ್ಲಿಲೂ ಇರ್ತೀನಿ ನಾನು ಒಬ್ಬ. I am the only guy who's there everywhere.
ಟೈಟಲಲ್ಲೂ ಇದೆ.
ಯಾ, ಎಲ್ಲದಲ್ಲೂ ಇರ್ತೀನಿ ನಾನು. So I was like, okay, my parents felt very good. ಇವಾಗ ಕೊಡಗಲ್ಲಿ ಎಲ್ಲೇ ಹೋದ್ರು, ಆ ಗಗನ್ ಅವ್ರ ತಂದೆ ನೋಡು ಅಂತ ಹಿಂಗೆ ಹೇಳ್ತಾರೆ. ನಮ್ಮ ತಂದೆಗೆ ಭಾಳ ಖುಷಿ ಆಗುತ್ತೆ. He is very happy with that.
oh, Correct.
ಸುಮ್ಮನೆ ರೇಗಿಸ್ತಾ ಇರ್ತಾರೆ, ಏ ನಿನ್ನಿಂದಲ್ಲ ಕಣೋ, ನನ್ನಿಂದ ನೀನು ಫೇಮಸ್. ಇವಾಗ ಫುಲ್ಲು ಈ ಥರ ಫ್ರೆಂಡ್ಸ್ ಆಗ್ಬಿಟ್ಟಿದ್ದೀವಿ.